ಹಾಯ್ ಎಲ್ಲ, ನಮಸ್ತೆ ಎಲ್ಲ ಸ್ನೇಹಿತರಿಗೂ. Welcome back to Savita Life Kannada vlog channel. I hope ಎಲ್ಲ ಆರಾಮಿರ್ತೀರಂತ ಅನ್ಕೋತೀನಿ. ಜೀವನದೊಳಗೆ ನಗ್ನಗ್ತಾ ಇರ್ರಿ. ಕಷ್ಟ ಸುಖಗಳು ಬಂದೇ ಬರ್ತಿರ್ತಾವ. ಈಗಿನ ಕಾಲದಾಗಂತೂ ಜೀವನ ಅಂತಂದ್ರೆ ನೀರಿನ ಮ್ಯಾಗಿನ ಗುಳ್ಳ ಇದ್ದಂಗೆ ನೋಡ್ರಿ. ಸೊ ಲಾಸ್ಟ್ ಇನ್ಸಿಡೆಂಟ ಏನಾಗಿತ್ತು ಅಂತೇಳಿ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೆ. ಅದಾದ್ಮ್ಯಾಗ ನಿನ್ನೆ ಒಂದು ಬ್ಲಾಗ್ ಹಾಕಿದ್ದೆ ನಾನು. ಅದು ಮೊದಲನೇ ಎಡಿಟ್ ಮಾಡಿ ನಾನು ಆಲ್ರೆಡಿ ವಿಡಿಯೋ ಏನು ಪಬ್ಲಿಷ್ ಕೊಡ್ಬೇಕು ಅನ್ನೋಷ್ಟೊತ್ತಿಗೆ, ಸಾಯಂಕಾಲ ನಾನು 7:30ಗೆ ಹಾಕ್ಬೇಕಂತ ಅಂದ್ಕೊಂಡಿದ್ದೆ. ಅಷ್ಟೊತ್ತಿಗೆ ಎಲ್ಲ ಬ್ಯಾಡ್ ನ್ಯೂಸ್ ಬಂದುಬಿಡ್ತು. ಸೊ ಹಾಗಾಗಿ ವಿಡಿಯೋನ ನಾನು ನಿನ್ನೆ ಎಡಿಟ್ ಮಾಡಿ ಆಲ್ರೆಡಿ ಅಪ್ಲೋಡ್ ಮಾಡಿದ್ದೆ. ಸೊ ಅದಾದ್ಮ್ಯಾಗ ಮತ್ತೆ ಇವಾಗ ಎಡಿಟ್ ಮಾಡಕತ್ತೀನಿ ನೋಡಿರಿ. ಇಷ್ಟು ದಿನ ಆದ್ಮ್ಯಾಗ ಮತ್ತೆ ಈಗ ಬ್ಲಾಗನ್ನು ಎಡಿಟ್ ಮಾಡಿ ಹಾಕಾಕತ್ತೀನಿ. ಲಾಸ್ಟ್ ವಿಡಿಯೋದೊಳಗೆ ಸೊ ಗಣಪತಿ ನೋಡೋಕೆ ಹೋಗಿದ್ವಿ ನಾವು. ಗಣಪತಿ 11ನೇ ದಿನದ ವಿಸರ್ಜನೆ ನೋಡೋಕೆ ಹೋಗಿದ್ವಿ. ಗಣಪತಿ ಘಾಟ್ ಹತ್ರ ಸೃಷ್ಟಿಯವರೆಲ್ಲರೂ ಕೂಡ ಇದ್ದರು. ಒಂಥರ ಏನೋ ಗಣಪತಿನ ವಿಸರ್ಜನೆ ತರುವಾಗೇನು ಖುಷಿ, ವಿಸರ್ಜನೆ ಮಾಡುವಾಗ ಎಷ್ಟು ಮಕ್ಕಳೆಲ್ಲ ಅಳಾಕತ್ತಿದ್ರು ಅಲ್ಲಿ ಅಂತೂ. ನೋಡಿದ್ರೆ ನಮ್ಗೆ ಒಂಥರ ಅನ್ಸಕತ್ಬಿಟ್ಟಿತ್ತು. ಗಣೇಶ ಅಂತಂದ್ರೆ ಯಾರಿಗೆಲ್ಲ ಪ್ರೀತಿ ಇಲ್ಲ ಹೇಳ್ರಿ? ಎಲ್ಲರಿಗೂ ಪ್ರೀತಿ ಇದ್ದೇ ಇರ್ತೈತಿ. ಸೊ ಏನು ಮಾಡೋದು ಫ್ರೆಂಡ್ಸ, ಕೆಲವು ಸಂದರ್ಭದೊಳಗೆ ಏನೇ ಸಂದರ್ಭ ಬಂದ್ರೂ ಅದನ್ನು ಸಹಿಸ್ಕೊಂಡು ಅದನ್ನು ಒಪ್ಕೊಂಡು ಮುಂದೆ ಸಾಗಲೇಬೇಕಾಗ್ತದೆ. ತುಂಬ ಜನ ನೀವು ಕೇಳಿದ್ರಿ, ಮೊನ್ನೆ ಮೊನ್ನೆ ಎಲ್ಲ ವಿಡಿಯೋ ಮಾಡಿದ್ರಿ, ನಿಮ್ಮ ಮಾವ ನಿಮ್ಮ ಅತ್ತೆಯರ್ದೆಲ್ಲ, ನಮಗೂ ನಂಬಕ್ಕಾಗ್ತಿಲ್ಲ ಅಂತೇಳಿ ಎಲ್ಲರೂ ಕಮೆಂಟ್ ಮಾಡಿರಿ. ನಿಮ್ಮ ನಿಮ್ಮ ಅಭಿಪ್ರಾಯನ ತಿಳಿಸ್ರಿ. ನನಗೆ ಎಲ್ರಿಗೂ ರಿಪ್ಲೈ ಕೊಡೋಕ್ಕಾಗಿಲ್ಲ. ನನಗೂ ಒಂಚೂರು ಹೆಲ್ತ್ ಅಪ್ಸೆಟ್ ಥರನೇ ಆಗಿಬಿಡ್ತು. ಸೊ ಅದೆಲ್ಲ ಆದ್ಮ್ಯಾಗ, ಯಾಕಂದ್ರೆ ನಾನು ವಯಸ್ಸಿನಾಗ ಅಷ್ಟು ದೊಡ್ಡೋಳು ಅಲ್ಲ, ಬಟ್ ಪರಿಸ್ಥಿತಿ ಹೆಂಗೆ ಬರುತ್ತೆ ಹಂಗೆ ಹ್ಯಾಂಡಲ್ ಮಾಡುವಂಥ ಶಕ್ತಿ ಸಾಮರ್ಥ್ಯ ದೇವ್ರು ಕೊಟ್ಬಿಟ್ಟ ನನಗೆ. ಅದೊಂದು ನಂಗೆ ವರ ಅಂತಲೇ ಹೇಳ್ಬೋದು. ಸೊ ಎಲ್ಲ ಇನ್ಸಿಡೆಂಟ್ ನನ್ನ ಕಣ್ಣೆದುರಿಗೆ ಆಗಿಬಿಡ್ತು. ಸೊ ಲಾಸ್ಟ್ ಇದೇ ದಿನ ನೋಡಿರಿ, ಲಾಸ್ಟ್ ಅಂದ್ರೆ 9ನೇ ತಾರೀಕಿಗೆ ಈ ಮಾವಾರು ತೀರ್ಕೊಂಡ್ರು. ಲಾಸ್ಟ್ ಇಯರ್ 10ನೇ ತಾರೀಕಿಗೆ ನಮ್ಮ ದೀಪಕ್ ಅವ್ರ ಮಾವ ತೀರ್ಕೊಂಡಿದ್ರು. ಈ ಸರಿ 9ನೇ ತಾರೀಕಿಗೆ ರೇಖಾಕ್ಕ ಅವ್ರ ಮಾವ. ನಮಗೂ ಮಾವ ಇಲ್ಲ ಅಂತ ಅನ್ನಂಗಿಲ್ಲ. ಸೊ ಏನು ಮಾಡೋದು ಫ್ರೆಂಡ್ಸ, ಜೀವನ ದೇವರು ಹುಟ್ಟುವಾಗ ತಾಯಿ ಗರ್ಭ ಒಂದೇ ಕಾರಣ ಮಾಡಿಬಿಟ್ಟಿರ್ತಾನೆ. ಆದ್ರೆ ಈ ಜೀವನ ತ್ಯಜಿಸ್ಬೇಕು, ಈ ಒಂದು ಪ್ರಪಂಚದ ಋಣ ಮುಕ್ತಾಯ ಮಾಡ್ಕೊಂಡು ಹೋಗ್ಬೇಕಪ್ಪ ಅಂತಂದ್ರೆ ಅದಕ್ಕೇನೇನೋ ಸಾವಿರಾರು ಕಾರಣಗಳು ಇರ್ತಾವೆ. ಆದ್ರೂ ಹಿರಿಯರು ತಿಳಿದವ್ರು ಹೇಳ್ತಾರೆ, ದೇವರು ತನ್ನ ಮ್ಯಾಗ ಯಾವುದೂ ಹಾಕೊಳಂಗಿಲ್ಲ ಅಂತೇಳಿ. ಸೊ ಏನೇ ಇರಲಿ, ಮುಂದೆ ಎಲ್ಲನೂ ಒಳ್ಳೇದಾಗಲಿ ಅಂತ ಹೇಳ್ತಾ ವಿಡಿಯೋ ಶುರು ಮಾಡೋಣ ಬರ್ರಿ. ಫ್ರೆಂಡ್ಸ್, ಇಲ್ಲಿ ಪ್ರಸಾದ ತಗೊಳಕ ಇದು ಕೊಡಕತ್ತಾರ್ರಿ. ಬಾ ಅಂತಂದ್ರು, ತಗೋಬರ್ರಿ ಅಂದ್ರು ಪ್ರಸಾದಕ್ಕೆ. ಇವರು ಅಂಜಂಜಿ ಹೊಂಟಿಲ್ರಿ, ಬಾ ಬಾ ಅಂತ ಕರೆನ ಈಗ ಹೊಂಟಾರ ನೋಡ್ರಿ ಇಬ್ರು. ನಮ್ಮ ಮಕ್ಳು ಅಷ್ಟು ಅಂಜತಾರ್ರಿ ಅವ್ರಿಬ್ರು. ಕೊನೆಗೂ ಪ್ರಸಾದ ಸಿಕ್ತಲ್ಲ, ಅಷ್ಟೇ ಸಾಕ್ರಿ. ನಡ್ರಿ, ಹೋಗ್ಬೇಕು, ಒಲ್ಲೆ ಅನ್ಬಾರ್ದು ಪ್ರಸಾದಕ್ಕೆ.
ಅವ ಎಲ್ಲದ? ಎಲ್ಲಿಗೋನ? ಆಲತವಾಡದ ನಂದ ದೀಪ ವೀರೇಶ್ವರ ಶರಣ, ವೀರೇಶ್ವರ ಶರಣ. ಮುಂದಿಂದಷ್ಟು ಗೊತ್ತಾಗಲ್ರಿ, ಬಟ್ ನಮ್ಮ ತವ್ರ ಮನೆ ದೇವ್ರು ನೋಡ್ರಿ, ವೀರೇಶ್ ಮುತ್ಯರು. ನಮ್ಮೂರಲ್ಲಿ ಹುಟ್ಟಿ ಇಲ್ಲಿ ಬಂದು ಐಕ್ಯ ಆಗಿದ್ದಾರೆ ನೋಡ್ರಿ ಫ್ರೆಂಡ್ಸ್. ನಮ್ಮೂರಂದ್ರೆ ಒಂದು ದೇವರೇ ಇರಲಿ, ಒಂದು ಮನುಷ್ಯರೇ ಇರಲಿ, ತವ್ರ ಮನೆ ಇಲ್ಲಿಂಥದ್ದೊಂದು ಸಂಬಂಧ ಅಂತಂದ್ರೆ ಯಾರಿಗೇ ಆಗಲಕ್ಕ ಹೆಣ್ಮಕ್ಳಿಗೆ ಅದೊಂದು ಅಟ್ಯಾಚ್ಮೆಂಟ್ ದೊಡ್ಡದಿರ್ತೈತಿ. ಸೊ ನಾವು ಪ್ರತಿ ಸರಿ ಸಿದ್ದೇಶ್ವರಕ್ಕೆ ಬಂದರೂ ನಾನು ಇಲ್ಲಿ ಬಂದೇ ಬರ್ತೀನಿ. ನಮ್ಮ ಯಜಮಾನ್ರು ಅಂತಿರ್ತಾರೆ, ಅಲ್ಲಿ ಯೋಗಿನಾಥ್ ಕಟ್ಟಿ ಹತ್ರ ನಮಸ್ಕಾರ ಮಾಡಿ ಈ ಕಡೆ ಬರ್ಬೇಕಂದ್ರೆ ನಡಿ, ನಿಮ್ಮ ಮಮ್ಮಿ ತವ್ರ ಮನೆ ದೇವ್ರಿಗೆ ಹೋಗಿ ಕಾಲು ಬೀಳಮ್ಮ ಅಂತಿರ್ತಾರೆ ನಮ್ಮ ಯಜಮಾನ್ರು. ಸೊ ನಾಲ್ತೋಡ್ದಾರ ಯಾರಾದರೂ ನೋಡಕತ್ತಿದ್ರ ದರ್ಶನ ಮಾಡ್ಕೋರಿ. ನಮ್ಮೂರಿನ ಶಿವಶರಣರು, ನಾಲ್ತೋಟದ ಶಿವಶರಣರು. ಇಲ್ಲಿ ಮೇಲೆ ಬೋರ್ಡನ್ನು ಕೂಡ ಬರ್ದಾರ ನೋಡ್ರಿ, ಶ್ರೀ ವೀರೇಶ್ವರ ಶಿವಶರಣ ನಾಲತವಾಡ ಅಂತ. ಮೇಲ್ಗಡೆ ಮರಾಠಿ, ಕೆಳಗಡೆ ಕನ್ನಡದಾಗೂ ಬರ್ದಾರ ನೋಡ್ರಿ. ನಡ್ರಿ. ಏ ನೀರಾ ಕುಡಿಯೋರಿ. ಇವ್ರಿ ನೀರಡ್ಕಾಗ್ಯದಂತ್ರಿ, ನೀರು ಕುಡ್ದು ಬರ್ತೀನಿ ಅಂತ ಹೊಂಟಾರ ನೋಡ್ರಿ ಫ್ರೆಂಡ್ಸ್. ಮತ್ತೆಲ್ಲ ಗಣಪತಿ ವಿಸರ್ಜನೆ ಅಲ್ರಿ, ಹಿಂಗಾಗಿ ಅಲ್ಲಿ ಜಾಸ್ತಿ ರಶ್ ಇರ್ತದೆ, ಇಲ್ಲೇನು ಹೆಚ್ಚಿಗೆ ಗರ್ದಿ ಇರಂಗಿಲ್ಲ. ನೀವು ಯಾರಾದರೂ ಸೊಲ್ಲಾಪುರ ಸಿದ್ದೇಶ್ವರ ಟೆಂಪಲ್ಗೆ ವಿಸಿಟ್ ಮಾಡಿದ್ರೆ ಕಮೆಂಟ್ ಮಾಡಿ ಹೇಳ್ರಿ.
ನೋಡ್ರಿ, ನಾವಲ್ಲಿ ಯೋಗಿನಾಥ ಕಟ್ಟೆ ಹತ್ರ ನಮಸ್ಕಾರ ಮಾಡಿಕೊಂಡು, ನಮ್ಮ ಊರಿನ ಶರಣರ ಹತ್ರನೂ ಕೂಡ ನಮಸ್ಕಾರ ಮಾಡಿಕೊಂಡು, ಸೊ ಸಿದ್ದೇಶ್ವರ ಒಂದು ಗರ್ಭಗುಡಿ ಒಳಗೆ ಬಂದೀವಿ. ನೀವು ದರ್ಶನ ಮಾಡ್ಕೊರಿ ಫ್ರೆಂಡ್ಸ.
ತೋರ್ಸ್ ಬಂದ್ರೆ ಅವ ಎಲ್ಲಿದ್ದೇನ? ಸ್ವಲ್ಪ ನಾವು ಕಾಣ್ಲಿಕ್ಕಂದ್ರ ಹಾಂ ದಿಗಲು ಬಡತೈತಿ ಹುಡುಗ, ಕೆಟ್ಟ ಅಂಜಿ ಬುರ್ಕ್ರಿ ಅದಿವ. ಅಲ್ಲಿ ನೋಡ್ರಿ ಫ್ರೆಂಡ್ಸ್, ಎಷ್ಟು ಜನ ಜಂಗುಳಿ ಐತಿ ನೋಡ್ರಿ. ಗಣಪತಿ ಘಾಟ ಈ ಸೈಡ್ ರೀ ಇದು. ಮತ್ತು ನಾವು ಫಸ್ಟ್ಗೆ ನೋಡಿದ್ದು ಆ ಸೈಡ್ ನೋಡ್ರಿ ಫ್ರೆಂಡ್ಸ್. ರಾತ್ರಿ 12 ಗಂಟೆವರೆಗೂ ಇಷ್ಟೇ ಗದ್ದಲ ಇರ್ಬೋದು ನೋಡ್ರಿ. ನೀರು ಜಾಸ್ತಿ ಅದ ನೋಡ್ರಿ ಫ್ರೆಂಡ್ಸ್.
एवढ्या जणांचे गणपती आहे.
ನಡ್ರಿ, ಸ್ಟ್ರೇಟ್ ಮನೆಗೆ ಹೋಗಮ್ಮ. ನಡ್ರಿ, ಬರ್ರಿ ಈಗ ಮನೆಗೆ ಹೋಗಮ್ಮ. ಮನೆ ಹತ್ರ ಬಂದೀವಿ ನೋಡ್ರಿ. ಸಿಕ್ಕಾಪಟ್ಟೆ ರಶ್ ಅಂದ್ರೆ ರಶ್, ಏನು ಕೇಳಬೇಡ್ರಿ. ಯಪ್ಪ ಎಣ್ಣ ಗಟ್ಟಿಗೆ ಹಿಡ್ಕೊ, ಇಲ್ಲಿಗೆ ನನ್ನ ಕೈ ಆಗ್ತಾ. ಸೊ ಫ್ರೆಂಡ್ಸ್, ಪಿಲ್ಲು, ಏ ಪಿಲ್ಲು, ನಿನ್ನ ಅರ್ಬಿ ನೋಡ್ಕೋ, ಗುಲಾಲ್ ನಿನಗೂ ಬಿದ್ದದ್ ನೋಡು.
ಇಲ್ಲಿ ನೋಡ್ರಿ ಎಷ್ಟು ಬಡ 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 ದೊಡ್ಡವಾದ ವೈಟ್ ಅರ್ಬಿ ಹಾಕೊಂಡು ಇನ್ನೊಂದು 2-3 ವರ್ಷದಲ್ಲಿ ಲೇಜಿ ಮಾಡ್ತಾನೆ ರೀ ನನ್ನ ಮಗನ. ಸೊ ಇವಾಗ ನೋಡ್ರಿ ಈ ಮ್ಯಾಗಿನ ಹೆಂಗೆ ಹಿಡ್ಕೊಂಡು ಹೊಂಟಾನ. ನನ್ನ ಕೈಯಾಗಿದ್ರೆ ಬ್ಯಾಡ ಮಮ್ಮಿ ಕೊಡು ನಾ ಹಿಡ್ಕೋತೀನಿ ಅಂತ ಇಸ್ಕೊಂಡ. ಏ ಕಡೆ ಬಾ, ಈಗ ಹೋಗ್ಬಿಟ್ಟೇನೆ, ಏನಾರ ಮಾಡೋಷ್ಟು ಪೇಷನ್ಸ್ ಇಲ್ಲ. ಮಮ್ಮಿಗೂ ಹಶು ಹೋಗಿರ್ತೈತ್ರಿ. ಸೊ ಲಗುಟ್ ಬರ್ತೀವಿ ಅಂತ ಬಂದ್ವಿ, ಸ್ವಲ್ಪ ಲೇಟ್ ಆಯಿತು. ಇವಾಗ ಮನೆಗೆ ಹೋಗಿ ಎಷ್ಟು ಮ್ಯಾಗಿ ಮಾಡೋದ್ರಿ, ಸುಸ್ತಾಗ್ಬಿಟ್ಟೈತೆ ನಮಗಂತೂ ಸದ್ಯಕ್ಕೆ ಅಡ್ಡಾಡಿ.
ಅಂದ್ರೆ ಯವ್ವ ನೀವು ಹುಚ್ಚಿದಿ ಬಿಡು ಅಂತ.
ನಿನಗೇನು ಹುಚ್ಚು ಹುಚ್ಚು ಅಂತ ಕಲೆ ಬಿದ್ದ ನಾವು. ಫ್ರೆಂಡ್ಸ್, ನಾವು ದೇವಸ್ಥಾನಕ್ಕೆ ಹೋಗಿ ಬಂದ ಮತ್ತು ನೆಕ್ಸ್ಟ್ ವ್ಲಾಗನ್ನು ಮಾಡ್ತಾ ಇದ್ದೀವಿ ನೋಡ್ರಿ.
ಅದು ಸಸ್ತಲಿಂಗ ಸಿಕ್ತೈತಿ.
ಬಂದ ತಕ್ಷಣ ಎಲ್ಲರೂ ಮೊದಲು ಡ್ರೆಸ್ ಚೇಂಜ್ ಮಾಡ್ಕೊಂಡು ಫ್ರೆಶ್ ಆದ್ವಿ.
ಐದಾ ಐದು ಜನ ಯಾಕೆ ತಗೊಂಡಿ?
ನಮ್ಮ ಶಾರಮ್ಮ ಟೈಮ್ ಪಾಸ್ ಮಾಡ್ಯಾಡ್ರಿ ಹೆಂಗನು.
1 2 3 4 5.
ಹಾಗೇನೆ ಹೊಸ ಕಲೆಕ್ಷನ್ ಬಂದವ್ರಿ, ಅವು ಕೂಡ ವಿಡಿಯೋ ಮಾಡ್ತೀವಂತ.
7.
ಸೊ ಇವಾಗ ಮ್ಯಾಗಿ ಮಾಡೀವಿ ನೋಡ್ರಿ.
ಪಾಕೆಟ್ನ 6 ತಗೊಂಡೈತಿ. ಮತ್ತೆ ಪಾಕೆಟ್ 6 ತಗೊಂಡೈತಲ್ಲ,
ಮನ್ಯಾಗಿದ್ರೆ ಆರಾಮ್ ಅನಿಸ್ತಿತ್ತು.
5 ತಗೋಬೇಕಲ್ಲ.
ಹೊರಗಡೆ ಮನ್ಯಾಗಿದ್ದಾಗ ಹೊರಗೆ ಹೋಗ್ಬೇಕಪ್ಪ ಅನ್ನಂಗಾಗುತ್ತಾ, ಹೊರಗೆ ಹೋಗಿ ಬಂದ್ವಪ್ಪ ಅಂದ್ರೆ ಯಪ್ಪ ಯಾಕಾರ ಹೋಗಿದ್ವಿ ಅನ್ನಂಗಾಗುತ್ತ.
ಈಗ ಏನು ಬೇಡ, ಮುಕ್ಕೊಂಬಿಡಂಗಾಗತ್ತೆ.
ಏನೂ ಬೇಡಿ ಮುಕ್ಕೊಂಡ್ಬಿಟ್ಟಂಗೆ ಆಗ್ಬಿಡ್ತೈತಿ. ಅದಕ್ಕೆ ಈಗ ಸ್ವಲ್ಪ ಲೈಟಾಗಿ
ಬಟ್ಟೆ ಒಗ್ದಾಕ ಬರಲ್ಲ. ಹೋಗಾಗ ಮಾಡ್ರ ಮಾಡ್ರ ತಿರುಗಿಸ ತಿರುಗಿಸಾಕು.
ನಾಳೆಗೆ ಹೋಗಿತ್ತೀವಿ ಬಿಡು. ಅವೇ ನಾವ ಸಿಗ್ಲಾರ್ದ ಬಟ್ಟೆ ಇರ್ಲಾರ್ದ ಬಟ್ಟೆನು ಅದಿಲ್ಲವ ಚುಟ್ಟಿ
ನಿದ್ದೆ ಮೇನ್ ಮಾಡಿ.
ನಿದ್ದಿ ಮೇನ್ ಮೊದಲ ಹೇಳವ ನಿಮ್ಮ ಅಮ್ಮಗ. ಏನ್ ತಾನೇ ಎಲ್ಲ ನಿಮ್ಮ ಮೈಮ್ಯಾಗ ಹೊತ್ಕೊಂಡು ಕೂತಾರಂಗ ಮಾಡ್ರಿ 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 ಬೆನ್ನ ಹತ್ತೆ ಬಿಡ್ತಾಳ್ರಿ ಮಮ್ಮಿ.
ಶರಮ ಶರಮ ಇದೆ ಶರಮ ತಗೋಬಿ.
ಹೇಳ
ಇಡು ಇಲ್ಲಿ.
ಈ ಹೋಗಿ ಬರ್ತಾವ. ಸೊ ಈಗ ಮ್ಯಾಗಿ ತಿಂದು ಒಂದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಸ್ವಲ್ಪ ಮೊಬೈಲ್ ಚಾರ್ಜಿಂಗ್ ಹಚ್ತೀನಿ ರೀ, ಹಚ್ಚಿ ರಿಲ್ಯಾಕ್ಸ್ ಆಗಿ ಸಿಗ್ತೀವಿ. ನಮಸ್ತೆ ಎಲ್ಲರಿಗೂ, welcome back to my channel. ಹೊಸ ಸ್ಟಾಕ್ ಹೊಸ ಸ್ಟಾಕ್ ಹೊಸ ಸ್ಟಾಕ್, ಕಡಿಮೆ ಸ್ಟಾಕ್ ಇದ್ರೂ ಕೂಡ ವೆರೈಟಿ ಆಗಿರುವಂಥ ಸೀರೆಗಳನ್ನ ತರಿಸಿ ನಮ್ಮ ಎಲ್ಲ ಅಕ್ಕ ತಂಗಿಯರಿಗೋಸ್ಕರ ಶೇರ್ ಮಾಡಿದ್ರಾಯ್ತು. ಯಾವ ಪ್ಯಾಟರ್ನಾಗ ಹೆಚ್ಚಿಗ ಡಿಮ್ಯಾಂಡ್ಗಳು ಬರ್ತಾವ ಆ ಥರದ್ದು ನಾನು ತರಿಸ್ಕೊಡ್ಬೇಕಂತ ಅಂದ್ಕೊಂಡು ಸೊ ಇವನು ಕೂಡ ನಾನು ಸ್ವಲ್ಪ ಪತ್ತಲ್ದಾಗ ತರಿಸ್ಕೊಂಡಿದ್ದೀನಿ ನೋಡ್ರಿ. ಸೀರೆಗಳು ಹೆಂಗದಾವ ಅಂತೇಳಿ ನಾನು ಕೂಡ ಇನ್ನೂ ಓಪನ್ ಮಾಡಿಲ್ಲ, ಇವಾಗಷ್ಟೇ ಓಪನ್ ಮಾಡ್ತಾ ಇದ್ದೀನಿ. ಇದು ಈ ಥರ ಪ್ಯಾಕ್ದೊಳಗ ಬರ್ತದ ನೋಡ್ರಿ. ಏ ಅಪ್ಪಾಜಿ ಹಂಗೆ ಚೀರ್ತಿಯಲ್ಲ, ಮೆತ್ತಗದ ಸೀರೆ. ಸೊ ಈ ಥರ ರಿಚ್ ಫೀಲ್ ವಿತ್ ಬ್ಲೌಸ್ ಅಂತ ಐತ್ರಿ ಇದು. ಸೊ ಈ ಥರ ಎಲ್ಲ ಪ್ಯಾಕಿಂಗ್ ಮಾಡಿದಾರ. ಒಂದು ಓಪನ್ ಮಾಡಿ ನಾನು ನಿಮ್ಗೆ ತೋರಿಸ್ತೀನಿ. ಸೊ ಇದು ಒಂದು ಓಪನ್ ಮಾಡಿ ತೋರಿಸ್ತೀನಿ ಫ್ರೆಂಡ್ಸ. ನಾನು ಅಲ್ಲೇ ವಿಡಿಯೋ ಕಾಲ್ ಮಾಡಿ ಇದು ಮಾಡ್ಕೊಂಡಿದ್ದೆ. ಚೆನ್ನಾಗೈತೆ ನೋಡ್ರಿ ಫ್ರೆಂಡ್ಸ್.
ಈ ಥರ ಬರ್ತೈತಿ ನೋಡ್ರಿ ಸೀರೆ. ಒಂಥರ ಎಕ್ದಮ್ ಸ್ಮೂತ್ ಅಂದ್ರೆ ಸ್ಮೂತ, ಚಂದ ಐತಿ ಸೀರೆ ನೋಡ್ರಿ. ಫುಲ್ ಇದೇ ಥರ ಬರ್ತೈತಿ. ಕೆಳಗಡೆ ಸಣ್ಣ ಲೇಸ್ ಬರ್ತೈತಿ, ಬ್ಲ್ಯಾಕ್ ಕಲರ್ ಲೇಸ, ಸಣ್ಣ ಲೇಸ್ ಬರ್ತೈತಿ. ರಿಚ್ ಫೀಲ್ ಅಂತ ನೋಡ್ರಿ, ಆ ಥರ ರಿಚ್ ಫೀಲ್ ಕೊಡ್ತೈತಿ. ಈ ಥರ ಪತ್ತದ ಯಾರಾದ್ರೂ ನೋಡಕ್ ಬರ್ತಾರಲ್ಲ, ಯಾರಿಗಾದ್ರೂ ಇಷ್ಟ ಆಗ್ತಾವ. ಸೊ ಹಾಗಾಗಿ ನಾಲ್ಕಂದ್ರೆ ನಾಲ್ಕೇ ತರಿಸಿದ್ದೀನಿ. ಇದ್ರೊಳಗೆ ಇದು ಒಂದು ಕಲರ್ ಐತಿ ನೋಡ್ರಿ. ಇದು ಮಸ್ತ್ ಐತ್ಲ,
ಹ್ಮ್.
ಚಂದ ಐತಿ. ಸೊ ಈ ಥರ ನಾಲ್ಕು ತರಿಸಿದ್ದೀನಿ. ಹೇಳ್ದಂಗೆ ಕಡಿಮೆ ಬಂಡವಾಳದೊಳಗೆ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಯಾರು ಏನಕ್ಕಾಗಲ್ಲಕ್ಕ, ಹುಟ್ಟುತ್ತಲೇನೆ ದೊಡ್ಡವರಾಗಿ ಹುಟ್ಟಿರಂಗಿಲ್ಲ. ಹಂಗನೆ ಯಾವುದೇ ಒಂದು ಬಿಸ್ನೆಸ್ ಇರಲಿ, ಯಾವುದೇ ಒಂದು ಮನುಷ್ಯ ಮಾಡ್ಬೇಕಂತ ಅಂತಂದ್ರೆ ಸ್ಟಾರ್ಟಿಂಗ್ ಒಂದು ಇದ್ದೇ ಇರ್ತೈತಿ. ನಾನು ಕೂಡ ಸ್ಟಾರ್ಟಿಂಗ್ದೊಳಗೆ ಕಡಿಮೆ ಬಂಡವಾಳ ಹಾಕಿ ಇವಾಗ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಸೀರೆ ಚೆನ್ನಾಗದಾವ, ಮೆತ್ತಗದಾವು, ಲೈಟ್ ವೇಟ್ ಅದಾವು. ಸೊ ಸೀರೆ ಇಷ್ಟ ಆಗಿದ್ರೆ ಮಾತ್ರ ನೀವು ಸ್ಕ್ರೀನ್ಶಾಟ್ ತೆಗೀರಿ, ವಿಡಿಯೋ ಕಾಲ್ ಮಾಡಿರಿ. ಯಾಕಂದ್ರೆ ನಾನು ಈ ಮೊಬೈಲ್ಗೆ ಬ್ಯಾಲೆನ್ಸ್ ಹಾಕಿಲ್ಲ, ಕಾಲ್ ಮಾಡಕ್ಕೆ ಹೋಗೋದು ಬರ್ದು ಬ್ಯಾಲೆನ್ಸ್ ಇನ್ನೂ ಈ ಸದ್ಯಕ್ಕೆ ಹಾಕಿಲ್ಲ. ಯಾಕಂದ್ರೆ ನನಗೂ ಎಲ್ಲ ಗಿಟ್ಬೇಕಲ್ರಿ, ಚಾನಲ್ಗೆ ರೀಚಾರ್ಜ್ ಮಾಡ್ಕೋಬೇಕು, ಸೀರೆಗಳನ್ನೆಲ್ಲ ತರಿಸ್ಬೇಕು, ಸ್ವಲ್ಪ ಏನಾದರೂ ಪರ್ಸ್ನಲ್ ಅದು ಇದು ಏನಾದರೂ ಇದ್ದೇ ಇರ್ತಾವ. ಹಂಗಾಗಿ ಸೊ ಚೆನ್ನಾಗೈತ್ರಿ ಸೀರೆ. ನಾನು ಹೆಂಗೆ ಬರ್ತವೋ ಏನೋ ಅಂತ ಅನ್ಕೊಂಡಿದ್ದೆ, ಬಟ್ ಸಖತ್ತಾಗನೇ ಅದಾವ ಅಂತಲೇ ಹೇಳ್ಬೋದು. ಈ ಡಿಸೈನ್ಗೆನೆ ರೊಕ್ಕ ಕೊಟ್ಟಂಗ ಮೆತ್ತಗಂದ್ರೆ ಮೆತ್ತಗ, ಪತ್ಲ ಅಂದ್ರೆ ಫುಲ್ ಮೆತ್ತಗೆ ಪತ್ಲ ಅದಾವ್ರಿ ಇವ. ಸೊ ಯಾರಿಗೆ ಬೇಕಾ ಇದು ಮಾಡ್ರಿ. ನಿಮ್ಗೆ ಬೇರೆ ಥರದ ಸೀರೆಗಳು ಕೂಡ ಅವೈಲೇಬಲ್ ಇದ್ದಾವ. ಸ್ಕ್ರೀನ್ ಮೇಲೆ ಬರ್ತಾ ಇರುವಂಥ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡ್ರಿ. ಯಾವ ಸೀರೆ ಬೇಕಾ ನೀವು ಕೂಡ ನಿಮ್ದಾಗಿಸ್ಕೋಬೋದು ಅಂತ ಹೇಳ್ತೀನಿ. ಬರೀ ಸ್ವಲ್ಪ ರೆಸ್ಟ್ ಮಾಡಿ ಎದ್ದೀವಿ. ಈಗ ನಮ್ಮ ಸ್ನೇಹ ಚಾಕಿಟ್ಟಾಳ್ರಿ. ಸೊ ಈಗ ಬಂದು ಹಾಲಕ್ಕೇನಿ, ಇನ್ನೂ ಒಂಥರ ಸುಸ್ತದಂಗೆ ಅನ್ಸಕತ್ಬಿಡ್ತು. ಬಂದ್ಬಿಟ್ಟೆ ಯಾವ್ದಾದ್ರು ಕೆಲಸ ಮಾಡಿ ಬೇರೆ ಕಡೆ ಲಕ್ಷ ಕೊಟ್ಟಿದ್ರೆ ಅದು ಅಷ್ಟು ಸುಸ್ತು ಅನ್ನಿಸ್ತಿದ್ದಿಲ್ಲ. ಅಲ್ಲಿಂದ ಬಂದು ಒಂದಿಷ್ಟು ಮ್ಯಾಗಿ ತಿಂದು ಮುಕ್ಕೊಂಡ್ಬಿಟ್ಟಿವಿ. ಮುಕ್ಕೊಂಡು ಅರ್ಧ ನಿದ್ದೆಯಾಗಿ ಎದ್ದಿಲ್ಲ, ಎದ್ವಿ ದೀಪದ ಟೈಮ್ ಆಗ್ಯದ, ಸಂಜೆ ಆಗ್ಯದ ಅಂತೇಳಿ. ಸೊ ಹಾಗಾಗಿ ಮತ್ತಿಟ್ಟು ಅರ್ಧಂಬರ್ಧ ನಿದ್ದೆ ರೆಸ್ಟುನು ಆಗಲಿಲ್ಲ, ಹಂಗಾಗಿ ಸುಸ್ತದಂಗಂತ ಅನ್ಸಕತ್ತಿದೆ. ಈಗ ಸ್ವಲ್ಪ ಚಹಾ ಕುಡಿಯೋಣ, ಮಸ್ತಾಗಿ ಫ್ರೆಶ್ ಅಂತ ಅನಿಸ್ತದ. ಚಹಾ ಕುಡ್ದು ಸಿಗ್ತೀವಿ.
90
ಏನು
ಚಿಕ್ಕಕ್ಕನ ಬರ್ದಿನಲ್ಲಿ.
ಫ್ರೆಂಡ್ಸ, ಬೆಳಗ್ಗೆ ಬೆಳಗ್ಗೆನೆ ಒಬ್ಬರು ಕಸ್ಟಮರ್ ಬಂದಿದ್ರಿ. ಅವ್ರಿಗೆ ಮದ್ವೆಗೆ ಆಯರಿ ಮಾಡೋಕೆ ಸೀರೆಗಳು ಬೇಕಾಗಿದ್ದವು ಅಂತ.
ಮತ್ತಿನ್ನ ಒಂದು 7999
ಕಲರ ಕ್ವಾಲಿಟಿ ಪ್ರೈಸ್ದೊಳಗೆ ಅದಾವನ ಅಂತ ನೋಡಕ್ಕೆ ಬಂದಿದ್ರು. ಏನದ ನೋಡ್ರಿ, ಕವಿತಾ ಮಮ್ಮಿ ತೊಗೊಂಡಾರ. ಈ ಟೈಪ್ದಾಗೂ ತೋರ್ಸೀನಿ, ಒಳ್ಳೆ ಹೇಳ್ತೀನಿ ಅಂತ ಹೇಳ್ಯಾರಿ.
7 8
ಅವ್ರಿಗೆ ಭಾಳಷ್ಟು ಇದ್ರೊಳಗೆ ಬೇಕಾಗ್ಯಾವಂತ ಸೀರೆಗಳು, ಅದಕ್ಕೆ ಒಳ್ಳೆ ಏನು ಅನ್ನೋದು ಹೇಳ್ತೀನಿ ಅಂತ ಹೇಳ್ಯಾರ.
99 62 6 4 6 9
ಅಂದ್ರೆ ಅಡ್ವಾನ್ಸನ್ನೇ ಬುಕ್ ಮಾಡ್ಕೋಬೇಕಾಗ್ತದಲ್ಲ, ಸೊ ಹಾಗಾಗಿ ಒಳ್ಳೆ ಅವ್ರು ಹೇಳಿದ ಮ್ಯಾಗ ಮುಂದಿಂದು ಸೀರೆಗೆ ಆರ್ಡ್ರ್ ಕೊಟ್ರಾಯ್ತು ಅಂತೇಳಿ ಎಲ್ಲ ಓಪನ್ ಮಾಡಿ ತೋರಿಸಿದ್ನೆಲ್ಲ.
ಇನ್ನ ಒಂದು 5 5
ನನಗೇನು ಇದು ಅನ್ಸಲ್ರಿ, ಈಗ ಅಂಗಡಿಯಾಗ ಹೋದ್ರೆ ಎಷ್ಟೋ ಸೀರೆಗಳು ಕಿತ್ತಾಡ್ಸ್ತಾರೆ. ಸೊ ನಾವು ಮನ್ಯಾಗ ಕೂತ್ಕೊಂಡು ಮಾಡಕ್ಕೆ ನಿಂತೀವಿ ದಂಧೆ ಅಂದ್ರೆ ಅದೇನು ಬೇಜಾರಂತ ಮಾಡ್ಕೊಳೋ ಅವಶ್ಯಕತೆ ಇರಲ್ಲ. ಎಲ್ಲ ಹಿಂಗೆ ಹಿಂಗೆ ಅದ ನೋಡ್ರಿ, ಹಿಂಗೆ ಹಿಂಗಿಲ್ಲ ಅಂತ ತೋರ್ಸೀನಿ. ಸೊ ಏನು ಹೇಳ್ತಾರ ಗೊತ್ತಿಲ್ಲ. 100 ಸೀರೆ ಬೇಕಾಗ್ಯಾವ ಅಂತ ಅನ್ನಕತ್ತಾರ. ಆ ಥರ ಸಿಕ್ಕರೆ ನನಗೂ ಅಷ್ಟೇ, ನನಗೂ ವರ್ತ್ ಆಗುತ್ತೆ, ಅವ್ರಿಗೂ ಕಮ್ಮಿ ರೇಟ್ನಾಗೂ ಸೀರೆ ಸಿಕ್ಕಂಗೆ ಆಗುತ್ತೆ. ಈಗ ಬೆಳಗ್ಗೆ ಯಜಮಾನ್ರು ಚಾ ಕುಡ್ದು ಹೋಗ್ಯಾರ, ಅವ್ರು ಚಾವಿ ಇನ್ನೊಬ್ರದ್ದು ಇತ್ತಂತ. ಇವ್ರಿಗೆ ಸುಟ್ಟಿ ತೊಗೊಂಡಿವಿ, ಇವ್ರ ಮ್ಯಾಗ ಹೇಳ್ಯಾರ, ಒಬ್ರಿಗೊಬ್ರು ಅಂಡರ್ಸ್ಟ್ಯಾಂಡಿಂಗ್ ಮಾಡ್ಕೊಂಡಾರ ಕೆಲಸ ಮಾಡೋರು. ಹಂಗಾಗಿ ಯಜಮಾನ್ರು ಹೋಗ್ಯಾರ. ಸೊ ಶಾರಮ್ಮ ಚಾ ಕುಡ್ದಾಳ, ಕುಂತಾಳ ನೋಡ್ರಿ.
ಹಾಯ್ ರೀ, ಎಲ್ಲರೂ ಬರ್ರಿ, ಒಂದೊಂದು ಸೀರೆ ಖರೀದಿ ಮಾಡ್ರಿ. ನಾ ಮತ್ತೆ ಮಾತಾಡ್ತೀನಿ ರೀ ಸೀರೆ ಬಗ್ಗೆ, ನಿಮ್ಮೆಲ್ಲರ ಬಗ್ಗೆ, ನಿಮ್ಮ ಕಮೆಂಟ್.
ಹೌದು, ಅದೊಂದು ಸಪ್ರೇಟ್ ವ್ಲಾಗ್ ಮಾಡಬೇಕು.
ನೀವೆಲ್ಲರೂ ಕಮೆಂಟ್ ಹಾಕೋದ್ರ ಬಗ್ಗೆ, ನೀವೆಲ್ಲರೂ ಲೈಕ್ ಮಾಡೋದ್ರ ಬಗ್ಗೆ, ನೀವು ನೋಡೋದ್ರ ಬಗ್ಗೆ ಯಾವಾಗಲೂ ನಾ ಇರೋ ತನ ನಿಮ್ಗೆ ನಾನು ಚಿರುಣಿ ಆಗಿರ್ತೀನಿ. ಎಷ್ಟು ಚಂದ ಚಂದ ಕಮೆಂಟ್ ಹಾಕ್ತೀರಿ, ಏನು ಸುದ್ದಿ. ಎಲ್ಲರಿಗೆ I like.
ಇವಾಗ ನಾಷ್ಟ ಮಾಡೀನ್ರಿ, ಯಜಮಾನ್ರು ಮತ್ತು ಚಾವಿ ಇದು ಮಾಡಿ ಬರ್ತೀನಂತ ಹೇಳ್ಯಾರ. ಸೊ ಹಾಗಾಗಿ ಎಲ್ಲ ಅಡುಗೆ ಮನೆಗೆ ಗಜಿ ಬಿಜಿ ಗಜಿ ಬಿಜಿನ ಅಂತ ಅನ್ಸಕತ್ತೈತಿ. ಏನು ಅನ್ಕೋಬೇಡ್ರಿ ಫ್ರೆಂಡ್ಸ. ವಾವ್, ಕೇಸರಿ ಹೋದ್ರಿ ಸ್ಟೀಲಿನ ಕಡೆಗೆ ಒಳಗೆ ಮಾಡೀನಿ. ರಾತ್ರಿ ಎಲ್ಲ ಅಡುಗೆ ಮಾಡಿದ್ದೀವಿ ರೀ ನೋಡ್ರಿ. ಚಳಂಬ್ರಿಕಾಯಿ ಪಲ್ಯ. ಬ್ಲಾಗ್ ಮಾಡಿಲ್ಲ ರಾತ್ರಿ, ನನಗೆ ಸುಸ್ತಾಗ್ಬಿಡ್ತು. ಹಂಗೆ ಅಡುಗೆ ಮಾಡಿ ಊಟ ಕೊಟ್ಟು ಮಲ್ಕೊಂಡ್ಬಿಟ್ಟು, ನಾವು ಊಟ ಸಮಯ ಮಾಡಿಲ್ಲ ರಾತ್ರಿ. ಆಮೇಲೆ ಉಂಡ್ರಾತಂದು ಮಲ್ಕೊಂಡೆ, ನಿದ್ದಿನ ಹತ್ತಿಬಿಟ್ಟೈತಿ. ಸೊ ಉಪ್ಪಿಟ್ಟಂತೂ ರೆಡಿ ಆಗೈತಿ. ಈಗ ಎಲ್ಲರೂ ನಾಷ್ಟ ಮಾಡ್ತೀವಿ. ಯಜಮಾನ್ರು ಬರ್ತೀನಂತ ಹೇಳ್ಯಾರ, ಅವ್ರಿಗೆ ಬರೀ ಚಹಾ ಮಾಡಿಕೊಟ್ಟಿದ್ವಿ. ಸೊ ಇವಾಗ ಏನೈತಿ, ಎಷ್ಟು ಬಾಂಡೆ ಇದ್ದು ನಮ್ಮ ಸೃಷ್ಟಕ್ಕ ತಿಕ್ಕ್ಯಾಡ್ರಿ. ಹಾಂ, ಓಕೆ, ತಿಕ್ಕಳು ಒಂದು ಹೋಗೈತೆ ನೋಡ್ರಿ. ವಿಡಿಯೋ ಇಷ್ಟ ಆಗಿದೆ ಲೈಕ್ ಶೇರ್ ಕಾಮೆಂಟ್ ಮಾಡಿರಿ. ಜಳಕ ಆಯ್ತು ನೋಡ್ರಿ. ನಾಷ್ಟ ಮಾಡಿ ಚಾ ಕುಡಿದು ಒಂದು ಸ್ವಲ್ಪ ಹೊತ್ತು ಹರಟಿ ಹೊಡೆದು. ಯಾಕೋ ಪಿಲ್ಯ?
ಏ ಪಿಲ್ಲು, ಏ ಪಿಲ್ಲೆ, ಇಲ್ಲಿ ವಿಡಿಯೋ ಮಾಡ್ತಾಳ ಮಮ್ಮಿ. ಆವಾಜ್ ಬಂದ್, ಸ್ನೇಹ ಬಂದು.
ಜಿಗಿನೇ ಕಡಿಮೆ ನೋಡ್ರಿ ಈಗಿನ ತಿಕ್ಕಳಿ. ನೋಡ್ರಿ, ಸಾಬೂನ್ ಹಚ್ಕೊಂಡು ಹಿಂಗತ್ತೆ ತಿಕ್ಕೊಂಡಿರ್ತೀವಲ್ಲ, ಅದು ಸಮಯ ಈ ಥರ ಮಾರ್ಕ್ ಬೀಳ್ತದೆ ನೋಡ್ರಿ. ಶರೀರ ಎಷ್ಟು ಸೂಕ್ಷ್ಮ ಆಗೈತೆ ಅಂದ್ರೆ ಅಬ್ಸರ್ವ್ ಮಾಡ್ರಿ ಫ್ರೆಂಡ್ಸ.
ಈಗ.
ಬೇರೆ.
ತೊಂಬ ಗುಡಿಗೆ.
ನೋಡ್ರಿ,
ಹಂಗೆ ಹಿಡಿದಲ್ಲ, ಕೈ ಹಂಗೆ ಹಿಡಿಬೇಕು.
ಈ ಥರ ಒತ್ತಿಗೆ ತಿಕ್ಕೊಳ್ಳೋ ಇದೂ ಇಲ್ಲ.
ಇನ್ನೂ ನೀಟ್ ಬರ್ಬೇಕು.
ಹಿಂಗತೆ mark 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 ಬೀಳ್ತೈತೆ ನೋಡ್ರಿ.
ಹಿಂಗೆ ಹಿಂಗೆ.
ಕೈಯಾಗೆಲ್ಲನೂ ಅದೇ ಥರನೇ ಆಗ್ತದ್ರಿ ಫ್ರೆಂಡ್ಸ.
ಹಿಂಗಲ್ಲ, ಹಿಂಗೆ. ಬೇರೆ ಹಳಿ ತಂಬ, ಅಲ್ಲಿ ಒಂದು ಡಬ್ಬಿ ತಂಬ.
ಮತ್ತು ನೆಕ್ಸ್ಟ್ ಇವಾಗ ಏನು ಮಾಡ್ಬೇಕಪ್ಪ ಅಂತಂದ್ರೆ
ಏನು ಹೇಳಿದ್ ನಿಮ್ಮವ್ವ?
ಏನೂ ಹೇಳಿಲ್ಲ, ಗಪ್ಪ.
ನಮ್ಮ ಸೃಷ್ಟಕ್ಕ ಹಿಟ್ಟು ನಾನು ಇಟ್ಟಾಳ್ರಿ. ಇವತ್ತು ಪೂರಿ ಮಾಡ್ಬೇಕಂತ ಅಂದ್ಕೊಂಡೀನಿ. ಹಂಗಾಗಿ ಪೂರಿ ಮಾಡ್ಬೇಕಾ, ಹಿಂಗೆ ಚಟ್ನಿ ಮಾಡ್ತೀನಿ. ಅನ್ನನ ಎಲ್ಲರೂ ಉಣ್ತೀರಂದ್ರೆ ಮಾಡ್ತೀನಿ ಅಂತ ಹೇಳೀನಿ ರೀ. ಯಾಕಂದ್ರೆ ಉಣ್ತಾರ, ಇಷ್ಟು ಮಂದಿ ಅದಾರ ಯವ್ವ, ಮನ್ಯಾಗ ಮಂದಿ ಅದಾರ ಅಂತೇಳಿ ಹೆಚ್ಚಿಗೆ ಮಾಡೋದು ಅದು ಹಂಗೆ ಉಳಿಯೋದು, ನೆಕ್ಸ್ಟ್ ಡೇ ಅದು ತಂಗಳಾಗೋದು, ಮತ್ತು ಬಿಸಿ ಮಾಡೋದು, ಇದನ್ನ ತಿನ್ನಲಿ ಅದನ್ನ ತಿನ್ನಲಿ ಹಿಂಗೆ ಆಕತೈತಿ. ಅದಕ್ಕೆ ಬೇಡ ಬೇಡ ಕೇಳಿ ಮಾಡಿ ಕೆಡ್ಸೋದ್ಕಿನ್ನ ಹ್ಞೂ ಅಂದ್ರಷ್ಟೇ ಮಾಡಿ ಉಣೋದು ಬೇಷಿ, ಹೌದಿಲ್ರಿ? ಸೊ ಇವಾಗ ಏನೈತಿ ಎಲ್ಲ ನಮಗೆ ಕೊಂಡು ತಿನ್ನೋ ಬದುಕು. ನಮ್ಮವ್ವ ಏನು ಹೊಲ ಇದ್ದವ್ರಿಗೆ ಕೊಟ್ಟಿಲ್ಲ, ಹಳ್ಳ್ಯಾಗೂ ಕೊಟ್ಟಿಲ್ಲ, ಏನು ಮಾಡ್ತೀರಿ ಅಂತ ಸಿಟ್ಯಾಗ ಕೊಟ್ಟಾಳ್ರೆ. ಅದಕ್ಕಂತೇಳಿ ಇವಾಗ ನಾವು ಎಷ್ಟು ನಮ್ಮ ಮನೆ ಹಾಕಿದಾಕಿ ಮಾಡಿಕೊಂಡು ಇದು ಮಾಡಾರ್ದ ಇರ್ತೀವಿ, ನಮ್ಗೆ ಬೆಸ್ಟ್ ನೋಡ್ರಿ ಫ್ರೆಂಡ್ಸ.
ನಗರಿ ಎಲ್ಲರೂ.
ಇವಾಗ ಏನು ಮಾಡಬೇಕು, ಪೂರಿ ಮಾಡಬೇಕು, ಚಟ್ನಿ ಮಾಡಬೇಕು, ಪಲ್ಯ ನೋಡ್ತೀನಿ.
ಮಸ್ತ್ ಬಟಾಟಿ ಪಲ್ಯ, ಹಳದಿ ವರ್ಣ ಟಿವ್ಯಾಗ ತಿಂತಿರ್ತಾನಲ್ಲ ಅವ, ಹಂಗತಿ ಬಟಾಟಿ ಪಲ್ಯ,
ಹ್ಞೂ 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 ಯಾಕೆ ಕೆಂಪಿದ್ರೆ ನಡೆಯಲ್ಲ, ಹಳದಿ ವರ್ಣನ ಬೇಕನ.
ಬಟಾಟಿ ಪಲ್ಯ ಮತ್ತು ಮಣ್ಣು ಪುಟಾಣಿ ಹಿಟ್ಟು ತಂದೀವಿ.
ಹ್ಞೂ
ಸೂಪರ್ ಹಳ್ಳಿ ಹೊಡೆದಂದು ಚಟ್ನಿ. ಇಬ್ರು ಕೂಡಿ ಸೋಪಿನ ಚೀಲ ಕೊಡದಾಡಿ ಚೀಲ ಹರಿದಾರ ಇವರು, ನಾಂಕರಲ್ಲ ಇಲ್ಲೋ. ಏಯ್ ಏಯ್ ಸುಮ್ಮರಿ, ಮಮ್ಮಿ ವಿಡಿಯೋ ಮಾಡತ್ತಾಳ, ಸುಮ್ಮ
ಓಕೆ ಫ್ರೆಂಡ್ಸ, ಮತ್ತೆ ಸಿಗೋಣ.
ಕುಂದ್ರ. ಮಮ್ಮಿ ಪುರಿ ಮಾಡ್ತಾ ಅಂತ. ಹಾಂ, ಪುರಿದಾಗ ಮಮ್ಮಿಗೆ ಚಟ್ನಿ ಮಾಡಂದೆ ಅಂಗಿ ಬಿಡು, ಅಗ್ದಿ ಹಿಡ್ಕೊಂಡು. ಹ್ಞೂ, ಮಮ್ಮಿ ಪುರಿ ಮಾಡ್ತಾ ಅಂತ ಈಗ ಚಟ್ನಿ ಮಾಡಂದೆ, ಪಲ್ಯ ಮಾಡಂದೆ. ಚಟ್ ಅಂತ ಯಾವ್ದು ಇಷ್ಟ ನಿನಗೆ?
ಅಲ್ಲಿ
ಪಲ್ಯ. ಹ್ಞೂ, ಮತ್ತು
ಅದೇನ ಡಿಸೈನ್ ಅನ್ಗತೆ ಯ
ಬಿದ್ದಿ ಕಡ್ಲಿ ಶಿವಾಜಿ ಮಹಾರಾಜ್.
ಹ್ಞೂ ಹ್ಞೂ ಶಿವಾಜಿ ಮಹಾರಾಜ್ ನಿಂದ್ರಲೇ.
ಹ್ಞೂ
ಯಾರು ಹೆಚ್ಚಾರ ಈಗ? ಯಾರು?
ಅಕ್ಕಿ.
ಆಕೆ ಹೆಸರೇನು? ಹಾಂ, ನಿನ್ನ ಹೆಸರೇನು?
ಸ್ನೇಹ. ಸ್ನೇಹ.
ಹೆಸರು ಪಟ ಪಟ ಎಲ್ಲಾರ್ದು ಪಪ್ಪನಿಂದ ಕೇಳ್ತೀನಿ. ನಿಮ್ಮ ಪಪ್ಪನ ಹೆಸರೇನು?
ದೀಪಕ್.
ಮಮ್ಮಿ ಹೆಸರೇನು?
ಸವಿತಾ.
ನಿಮ್ಮ ದೀದಿ ಹೆಸರೇನು?
ಸ್ನೇಹ.
ನಿನ್ನ ಹೆಸರೇನು?
ದಿವ್ಯಾ.
ನಿನ್ನ ಹೆಸರೇನು?
ಸಿದ್ಧಾರ್ಥ್.
ನನ್ನ ಹೆಸರೇನು?
I.
<laughs> ನಮ್ಮ ಮುತ್ತನ ಹೆಸರೇನು?
ಹನುಮಂತ.
ಅಯ್ಯೋ
ಮುತ್ತನ ಹೆಸರು ನೆನಪೈತಿ, ನನ್ನ ಹೆಸರು ನೆನಪಿಲ್ಲ.
ಅಮ್ಮನ
ನನ್ನ ಹೆಸರು ಹೇಳು, ಅಯ್ಯ ಅಲ್ಲ, ನನ್ನ ಹೆಸರು ಹೇಳು. ಹಂಗೆ ನುಲಿ ಬೇಡ, ಹಂಗ ನನ್ನ ಹೆಸರು ಹೇಳು.
ಇಲ್ಲ, ನನ್ನ ಹೆಸರು.
ತಡಿ ಹೇಳ್ತಾನೆ, ಹೇಳ. ಅಕ್ಕನ ಹೆಸರೇನು?
ಚಿಟ್ಟಕ್ಕ.
ಚುಟ್ಟಕ್ಕ.
ನಂದೇನು? ಪಟ್ ಅಂತ ಒಂದ ಸೆಕೆಂಡ್ನಾಗ. ಹ್ಞೂ ಶ
ನೀ ಯಾಕೆ ಹೇಳ್ತಿ ಸುಮ್ಮರು, ಅವ್ನಿಗೆ ಗೊತ್ತಿದ್ರೆ ಹೇಳ್ತಾನ.
ಅಲ್ಲ ಅಲ್ಲ ಹೇಳು ಹೇಳು ಪಟ್ ಅಂತ ಹೇಳು, ಅಲ್ಲೆಲ್ಲ ನೋಡಾತಾರ ಈಗ.
ಪಾಪ ಆಯಿ ಆಯಿ ಅಂದ್ ಬರೀ ಅವನಿಗೆ ಅದೇ.
ನೋಡ್ರಿ ಯಾಕೆ ನಾಚಾಕತ್ತಾನಂದ್ರ ಪಿಲ್ಲು, ನೀವು ಅರ್ಥ ಮಾಡ್ಕೊರಿ. ಗಂಡ ಹೆಸರು ತುದಿ ನಾಲ್ಗಿ ಮ್ಯಾಗ ಇರ್ತಂತ ಹೇಳಕ್ ಭಾಳ ನಾಚಿಕೆ ಅಂತ. ಹಂಗ ಅವನಿಗೆ ಹೆಂಡತಿ ಹೆಸ್ರು ಹೇಳಕ್ ಭಾಳ ಮುಸುಗ್ಲಿ ಆಗಕತ್ತೈತಿ, ಹೌದಿಲ್ಲ? ಆಗತ್ತ ಆಗಂಗಿಲ್ಲ?
ಆಗುತ್ತೆ.
ಏ
ಅಯ್ಯೋ ಅಯ್ಯೋ ಆಗುತ್ತಂತ.
ಹ್ಞೂ ಮತ್ತೆ ಅದೇ ಹಂಗೆ ಕೇಳ್ಬೇಕೆಲ್ಲ. ಅಲ್ಲ, ನನ್ನ ಹೆಸರು ಹೇಳಕ್ ನೀನು ಒಂಥರ ನಾಚಿಗೆ ಬರ್ತಿಲ್ಲ, ಯಾಕೆ ಹೇಳು? ಯಾಕೆ ಆ ಕಡೆ ಒಳ್ಳೆ
ಆಗಳೇ ಹುಚ್ಚ ಅಂದ್ರ ಹ್ಞೂ ಅಂತಾನ, ಈಗ ನಾಚಿಗೆ ಬರ್ತಿಲ್ಲ ಅಂದ್ರೆ ಹ್ಞೂ ಅಂತಾನ. ಲೇ ಬಂಡ, ಇಲ್ಲಮ್ಮ ನಾಚಿಗೆ ಬರಲ್ಲ ಅಂತ ಹೇಳು.
ಬರ್ತೈತಿ ಬರ್ತೈತಿ ಅಂತ ಹೇಳ್ತಾನೆ, ಇದ್ದಿದ್ದು ಹೇಳ್ತಾನವ.
ಹೌದಾ ಪಿಲ್ಲೆ ನಾಚಿಗೆ ಬರ್ತ?
ನಾನು ನಿನ್ನ ಹೇಳ್ತಿ ಹೌದಾ ಅಲ್ಲ? ಇಲ್ಲೇ ಇದ್ದಾಗ ದಗದ ಇಲ್ಲೇ ಐತಿ, ಅವನು ಮಾರಿದ್ದು ಕಾಣುತ್ತಿಲ್ಲ.
ಹುಡುಗ ನಾಚಿ ನೀರು ಹಾಕತ್ತ, ನೀನ್ ಕೇಳಿದ್ರೆ ಏನು ಹೇಳ್ಬೇಕವ ಮಮ್ಮಿ?
ಅಲ್ಲ, ನಾನು ನಿನ್ನ ಹೇಳ್ತಿ ಹೌದಾ ಅಲ್ಲ? ಹೌದಾ ಅಲ್ಲ? ಜೋಕೆ ನುಡಿದಿನ ಆಗ್ಬಿಡಮ್ಮ ಇವತ್ತ. ಇಲ್ರಿ, ನಮ್ಮ ಪಿಲ್ಲು ನೋಡ್ರಿ ಭಾಳ ಮುದ್ದು ಮುದ್ದು. ಸುಮ್ಮ ಹಂಗೆ ಒಂಥರ ಇದು ಇತ್ತ ಬಾಪಿ ನೋಡಿ, ಯಾಕಡೆರ ಕರೀರಿ, ನಾನು ಅವ್ರ ಚುಟ್ಟ್ಯಾಕ ಹೇಳಿದ್ದು. ಭಾಳ ಮುದ್ದು ರೀ ನಮ್ಮ ಪಿಲ್ಲು, ನಮ್ಮ ಸ್ನೇಹ ಆತು. ಒಟ್ಟ ಅಷ್ಟೂರು ಮಕ್ಕಳು ಮೊಮ್ಮಕ್ಕಳು ಅಂದ್ರೆ ಮುದ್ದು ಮುದ್ದ ರೀ. ಇದ್ರಾಗ ಹೇಳುವುದು ಎರಡನೇ ಮಾತಿಲ್ಲ. ನಮ್ಮ ಮಕ್ಳಿಗೆ ನಾವು ಮುದ್ದು ಅಂದ್ರೆ ಏ ಇಲ್ಲಿ ಬಾಯ್ಲಿ,
ತಡಿ.
ನೀವು ಹೇಳ್ಬೇಕು, ನೀವು ನೋಡಬೇಕು. ಯಾವಾಗಲಿ ಮಕ್ಳು ಅಂದಾಗ ಕಿಡಿಗೇಡ್ತನ ಮಾಡು, ಅವ್ರವ್ರ ವಯಸ್ಸು ತಕ್ಕಂಗೆ ಅವ್ರು ಮಾಡ್ತಿರ್ತಾರ.
ಲಟ್ಗುಣಿ ಊದ್ಗಾಳಿ ತೊಗೊಂಡು ಹೊಡಿಬೇಕು, ಊದ್ಗಾಳಿ ಲತ್ಗುಣಿ ಮುರಿಬೇಕು.
ಹ್ಞೂ ಹ್ಞೂ
ಮತ್ತು ಇನ್ನೊಂದು ಬ್ಯಾಳಿ ಮಗ್ಸೋದಕ್ಕೆ ಏನಂತಾರೆ, ಉಟ್ಟು ಉಟ್ಟು ಮುರಿಯಂಗೆ ಹೊಡಿಬೇಕು.
ಬ್ಯಾಳೆಗುಂಡು ಬ್ಯಾಳೆಗುಂಡು ಹ್ಞೂ ಬ್ಯಾಳೆ ಮುದ್ದೆ
ಏ ಗುಂಡಲ್ಲ, ಅದು ಹಿಂಗೆ ಮಗಸ್ತಿದ್ರಲ್ಲ ಅದು. ಅದು ಮುರಿಬೇಕು, ಹಂಗೆ ಹೊಡಿಬೇಕು ಮಕ್ಕಳಿಗೆ ಉಟ್ಟು.
ಉಟ್ಟು. ಹ್ಞೂ
ನಮ್ಮ ಮಮ್ಮಿ ನಮ್ಗೆ ಹಂಗೆ ಹೊಡೆದಾಡ್ರಿ.
ಆವಾಗಿನ ಕಾಲನ ಬೇರೆ ರೀ. ಅವಾಗ ನಾವು ಬೇಡ ಬೇಡ ಬೇಕು ಬೇಕು ಅಂತೂ 4 ಮಕ್ಕಳು ಹಿಡ್ದೀವಿ. ಈಗ ಅವ್ರು ಒಂದು ಬೇಕು 2 ಸಾಕು ಅನ್ನೋಂಥ ಕಾಲ. ನಮ್ಮ ಕಾಲನ ಬೇರೆ ರೀ, ಈಗಿನ ಕಾಲನ ಬೇರೆ. ನಾವು ಹೊಡಿ ಅಂದ್ರು ನೀವು ಹೊಡ್ಯಂಗಿಲ್ಲ, ನಾವು ಹೊಡಿನೂ ಅನ್ನಂಗಿಲ್ಲ. ನಮಗೆ ಸಿಟ್ಟು ಬಂದಾಗ ನಿಮಗೆ ಸಿಟ್ಟು ಬಂದಿರಂಗಿಲ್ಲ. ಅವ್ರು ಕಿಡಿಗೇಡ್ತನ ಮಾಡೋಕೆ ಒಮ್ಮೆ ನಮಗೂ ಆದ್ರೂ ಬರ್ತಿರ್ತೈತ್ರಿ, ಈ ಏನು ಮಾಡ್ತಾವ ಹುಡುಗರು ಅಂತೇಳಿ. ನಾವು ಅಷ್ಟೇ ರೀ, ಹಲ್ಲು ಕಟ್ಕೊಂಡು ಕಟ್ಕೊಂಡು ಮುಂದಿನ ಹಲ್ಲು ಅಳಗಾಡಕತ್ತಾವ್ರಿ.
ಯಾರು?
ಬರ್ರಿ, ನೆಕ್ಸ್ಟ್ ಕೆಲಸ ಮಾಡೋಣ. ಯಜಮಾನ್ರೇ ಬಂದಾರ ನೋಡ್ರಿ ಫ್ರೆಂಡ್ಸ. ಒಬ್ರು ಕಸ್ಟಮರ್ ಬರ್ತೇನೆ ಅಂದಿದ್ರು ಸೀರೆ ನೋಡಕ್ಕೆ. ಒಬ್ಬೊಬ್ರು ಇಷ್ಟಪಡಲ್ಲ, ಹಂಗಾಗಿ ಬ್ಲಾಗ್ ಕಟ್ ಮಾಡಿದೆ. ಸೊ ಇದ್ರೊಳಗೆ ಏನೇನು ಹಿಟ್ಟು ಐತೆ ಅಂತೇಳಿ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಇದು ಗೋಧಿ ಹಿಟ್ಟ, ಮೊನ್ನೆ ಡಬ್ಬಿ ಒಳಗೆ ತೋರ್ಸೀನಿ ರೀ. ಮತ್ತೇನ ಜ್ವಾಳ ಮತ್ತು ರಾಗಿ, ಇನ್ನೊಂದು ಯಾವ್ದೈತಲ್ಲ ಸೃಷ್ಟಿ, ಸಜ್ಜಿ. ಹಾಂ, ಸಜ್ಜಿ. ಈ ಮೂರೂ ಬಿಸ್ಕೊಂಬಂದಾರ. ಗೋಧಿನೂ ಹಿಟ್ಟು ಬಿಸ್ಕೊಂಬಂದಾರ ನೋಡ್ರಿ ಫ್ರೆಂಡ್ಸ. ಸೊ ಒಂದು ತಿಂಗಳ ತನಕ ಹೋತದ್ರಿ ಇದು. ಸೂಪರ್ ಆಗಿ ಪೂರಿ ರೆಡಿ ಆಗಿದಾವ. ಬೆಟ್ಟಗೇರಿ ಚಟ್ನಿನೂ ಕೂಡ ಮಾಡಿ ನೋಡ್ರಿ. ಈಗ ಬಿಸಿ ಬಿಸಿ ಮಮ್ಮಿ ಕೊಡ್ತೀನಿ, ಹುಡುಗರಿಗೆ ಕೊಡ್ತೀನಿ. ನಮ್ಮ ಸೃಷ್ಟಿ ಅಕ್ಕ ತೀಡಕತ್ತಾಳ ನೋಡ್ರಿ. ಸೃಷ್ಟಿ ತೀಡಕತ್ತಾಳ. ನಾ ಏನೈತಿ ಕರೆಯಕತ್ತೀನಿ. ಈಗ ಮಮ್ಮಿಗೆ ತಾಟ್ ಹಚ್ಚಿ ಅವರಿಗೆ ಕೊಟ್ಟು ಬರ್ತೀನಿ. ಈಗ ಕೊಟ್ಟು ಬಂದು ಮತ್ತು ನಾನು ಕೂಡ ಫ್ರೈ ಮಾಡ್ಬೇಕು ನೋಡ್ರಿ.
ನಿಂದೀಗ.
ಎಷ್ಟು ಶಾಣೆ ಅದ ನೋಡವ. ಅಯ್ಯಯ್ಯೋ, ಬಿತ್ತು ಪಾಪ.
ಐ, ಹೌದೇನು?
ಮತ್ತು ಅವ ಎಟ್ ನಕ್ರ ಮಾಡಿದೀನಿ ಈಗ.
ಏ ಪ್ಯಾಲಿ ಸೋ ರೊಕ್ಕ ಎಲ್ಲಿಟ್ರಿ?
ಐಸ್ ಕ್ರೀಮ್ ಕೊಡಬೇಕು.
ಇಲ್ಲ ಐತ್ ನೋಡಿ.
ಯಾರು?
ಈಗ
ಅಮ್ಮ, ಆಕಿ ಊರಿಗೆ ಹೊಂಟಾಳ ಮತ್ತೀಗ. ಇರವ ಅಂದ್ರೆ ಐಸ್ ಕ್ರೀಮ್ ಎಲ್ಲಿ ಕೊಡ್ತಾಳ ಆಕಿ ನೀನು?
ಹಿಡಿ.
ಸುಳ್ಳು ಹೇಳ್ತಾಳಲ್ಲೋ ಪಿಲ್ಯ.
ರೊಕ್ಕ ಇಡ್ಬೇಕು, ರೊಕ್ಕದ ಮ್ಯಾಗ ಸೋಸ್ಬೇಕು.
ಅಯ್ಯೇ,
ರೊಕ್ಕ ಎಲ್ಲಿ ಇಟ್ಟಿವಿ?
ಸುಮ್ ಮಾಡಕತ್ತಾರ ಟೈಮ್ ಪಾಸಿಗೆ ಅವರು.
ಮತ್ತು ಆಟ ಅಂದ್ರೆ ಏನು ಸುಮ್ ಕೂತ ಕೊಡಿಬೇಕನ್ನ?
ಅಯ್ಯಯ್ಯೋ, ಅವ ಹೊಡೆದ್ ನಾನು ಇಟ್ಟತನ ಆಕಿಗೆ.
ಹಂಗಲ್ಲ ಅದು, ಅದ್ರ ಮ್ಯಾಗ ಸೋಸ್ಬೇಕು. ಈಗ ಹಿಂಗೆ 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 ಪೆಟ್ಟದು. ಈಗ ಹಿಂಗೆ ಸೋಸ್ಬೇಕಲ್ಲ, ಹಿಂಗೆ ಹಾಕಿದ್ರೆ ಹಿಂಗೆ ಸೋಸನ, ಹಿಂಗೆ ಸೋಸನ, ರೊಕ್ಕದ ಮ್ಯಾಗ ಸೋಸನ.
ಅಯ್ಯೋ ಯಪ್ಪ, ಬೇಡ ಬೇಡ, ಇವ್ರು ಕೂಡ ನಗದು ಸಹ ಹೊಟ್ಟೆ ಬ್ಯಾನ್ ಹಾಕತ್ತದ್ರಿ. ಊಟ ಆಯಿತು. ಯಜಮಾನ್ರಿಗೆ ಬಿಸಿ ಬಿಸಿ ಪೂರೆ ಮಾಡಿಕೊಡ್ತಾ ಊಟ ಮಾಡಿದರು. ಸೊ ಇವಾಗ ಕುಂತಾರ ನೋಡ್ರಿ ಫ್ರೆಂಡ್ಸ್ ಅವರು ಕೂಡ. ಓಕೆ, ಊಟ ಗೀಟ ಎಲ್ಲ ಆಯ್ತು. ಒಂದು ಸ್ವಲ್ಪ ಹೊತ್ತು ನಿದ್ದೆ ಮಾಡಿ ಎದ್ರಾಯ್ತು ಅಂತೇಳಿ. ಇವಾಗ ನನಗೆ ಯಾವಾಗನೇ ಮುಕ್ಕೊಳ್ಳಿ, ಹಗಲಿರಲಿ ರಾತ್ರಿ ಇರಲಿ, ಯಾಕೋ ಇದನ್ನು ಕಟ್ಕೊಳಿಕಪ್ಪ ಅಂದ್ರೆ ತಲೆನೋವು. ಮೊದಲೆಲ್ಲ ನೈಟ್ ಕಟ್ಕೊಳಿಕಂದ್ರೆ ತಲೆನೋವು ಬರ್ತಿತ್ತು, ಈಗ ಡೇದಾಗೂ ಕಟ್ಕೋಬೇಕಾಗೈತೆ ನೋಡ್ರಿ. ಇಲ್ಲಿಕಂದ್ರೆ ನಂಗೆ ನಿದ್ದೆನೂ ಹತ್ತಂಗಿಲ್ಲ, ಒಂಥರ ಗಾಳಿ ಹಾಕೊಂಡಂಗಾಗಿ ಇದೆಲ್ಲ ನುಸಕ್ಕೆ ಶುರು ಆಗಿಬಿಡ್ತೈತಿ. ಸೊ ಹಾಗಾಗಿ ಒಂದು ಸ್ವಲ್ಪ ನಿದ್ದೆ ಗಿದ್ದಿ ಮಾಡೋಣ ಅಂತ. ನೀವೇನು ಮಾಡತ್ರಿ ಕಮೆಂಟ್ ಮಾಡಿ ಹೇಳ್ರಿ.